ಏನಂದ್ರ ಬದಾಮಿ ತಾಲೂಕಿನಲ್ಲಿ ಸಾಕಷ್ಟು ನಾನು ಬಹಳಷ್ಟು ಸಮೀಕ್ಷೆ ಮಾಡಿದ್ದೀನಿ. ಹಳ್ಳಿ ಒಳಗ ಇವತ್ತಿನ ದಿವಸ ಏನು ಮದ್ಯ ಮಾರಾಟ, ಇವತ್ತಿನ ದಿವಸ ಮಾರಾಟ ಹಳ್ಳಿ ಒಳಗ ಚಾದ ಅಂಗಡಿಯಾಗ, ಪಾನ್ಪಟ್ಟಿ ಅಂಗಡಿ ಒಳಗ ಇವತ್ತಿನ ಅಕ್ರಮ ಮದ್ಯ ಮಾರಾಟ ಆಗುತ್ತೆ. ಏನಾಗೈತೆ ಅಂದ್ರೆ ನಾನು ಅಬ್ಸರ್ವೇಷನ್ ಮಾಡ್ದಂಗ 10 ವರ್ಷ 12 ವರ್ಷದ ಮಕ್ಕಳು ಇವತ್ತಿನ ದಿವಸ ಕುಡಿತಕ್ಕೆ ಬಲಿಯಾಗುತ್ತಾರೆ. ಸಂಸ್ಕಾರದ ಏನಾಗೈತೆ, ಅವೈಲಬಿಲಿಟಿ ಅಲ್ಲೇ ಸಿಗಾಕಂದ್ಬಿಟ್ಟತಿ. ಅಲ್ಲಿ ಸಿಗೋದ್ರಿಂದ ಹುಡುಗರನ್ನ ಅಬ್ಸರ್ವ್ ಮಾಡಿದ ಪ್ರತಿ ಹಳ್ಳಿಯಿಂದ ನಾನು ಸುಮಾರು ಒಂದು 70-80 ಕಾಲ್ ರೆಕಾರ್ಡಿಂಗ್ ಇಟ್ಕೊಂಡಿನಿ ನಾನು ಆಲ್ರೆಡಿ. ನಾ ಈಗ ಹಲ್ಕುರ್ಕಿ ಒಳಗೆ ನಾವು ಒಂದು ಅದಕ್ಕೊಂದು ಪ್ಲಾನ್ ಮಾಡಿದ್ವಿ. ಏನ್ ಮಾಡಿದ್ವಿ, ಸರ್ಕಾರ ಮಾಡ್ಲಿಕ್ಕೆ ಆಗೋದಿಲ್ಲ, ಕಾರ್ಯಾಂಗ ವ್ಯವಸ್ಥೆ ಮಾಡ್ಲಿಕ್ಕೆ ಆಗೋದಿಲ್ಲ, ಜನಜಾಗೃತಿ ನಾವೇ ಒಂದು ನಿರ್ಧಾರಕ್ಕೆ ಬರೋಣ ಅಂತ ಹೇಳಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಒಂದು ರೆಸೊಲ್ಯೂಷನ್ ಪಾಸ್ ಮಾಡ್ತೀವಿ, ಠರಾವ್ ಮಾಡ್ತೀವಿ. ಜನಗಳಿಂದನೇ ನಾವು ಡಂಗರ ಸಾರಿಸ್ತೀವಿ. ಡಂಗರ ಸಾರಿಸಿ ನಾವು ಏನ್ ಮಾಡ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದಾಗ ಅವ್ರನ್ನ ಈಗಾಗಲೇ ಸ್ಥಗಿತಗೊಂಡಾರ. ಇದೇ ರೀತಿ ನಾನು ಜಿಲ್ಲಾಧಿಕಾರಿಗಳು ಮೇಡಮ್ ಅವರು ಬಂದ್ರೆ, ಜಾನಕಿ ಮೇಡಮ್ ಅವರು ಬಂದ್ರೆ, ತಾವು ಇದ್ದಾರೆ ಸರ್. ಏನಂತ ಹೇಳಿದ್ರೆ ನಮ್ಮ ಬದಾಮಿ ಒಳಗೆ ಇದರಿಂದ ಏನು ಪರಿಣಾಮಕಾರಿ ಆಗುತ್ತೆ ಅಂದ್ರೆ ಮಕ್ಕಳು ಇವತ್ತು ದಿವಸ ಸಂಸ್ಕಾರ ವಂಚಿತರಾಗೋದ್ರ ಜೊತೆಗೆ ಶೈಕ್ಷಣಿಕವಾಗಿ ದುರ್ಬಲ ಆಗಿ ಈ ವರ್ಷದ ಫಲಿತಾಂಶಗಳನ್ನ ನಾವು ಗಮನಿಸಬೇಕಾಗುತ್ತೆ. ಎಸ್ ಗ್ರಾಮೀಣ ಒಳಗೆ SSLC ಮತ್ತು PUCಗಳು ನೋಡಿದಾಗ ಮಕ್ಕಳು ಗ್ರಾಮೀಣ ಪ್ರದೇಶದಲ್ಲ ನಪಾಸಾಗೋದು, ಫೇಲ್ ಆಗೋ ಸಂಖ್ಯೆ ಜಾಸ್ತಿ ಆಯ್ತು.
Answer answer.
ವಿದ್ಯಾರ್ಥಿಗಳು ದಯಮಾಡಿ ತಮ್ಮಲ್ಲಿ ಶಾಸಕರಲ್ಲಿ ಸಾರ್ವಜನಿಕ ಪರವಾಗಿ, ದಯಮಾಡಿ ಬದಾಮಿ ಒಳಗ ಅಕ್ರಮ ಮದ್ಯಗಾರಿಕೆಯನ್ನ ತಮ್ಮಿಂದ ಮುಕ್ತ ಆಗ್ಲಿ ಅನ್ನುವಂತ ವಿಷಯದೊಳಗ ವಾಹಿನಿ ಪ್ರಕಾರ ಆಗಲಿ ಜನಪ್ರತಿನಿಧಿ ವಿನಂತಿಸ್ತಾರೆ. ದಯಮಾಡಿ ಇದನ್ನು ಈಡೇರಿಸಬೇಕಂತ ವಿನಂತಿಸ್ತಾರೆ.
ಈಗಾಗಲೇ ಮಾರಾಟದ ವಿಚಾರವಾಗಿ ಹಳ್ಳಿಗಾರರು ಅಥವಾ ಯಾವುದೇ ಒಂದು ಕಿರಾಣಿ ಅಂಗಡಿಯಾಗೆ ಇನ್ನೊಂದು ಕಡೆ ಮಾರಕ್ಕೆ ನಾವು ಸರ್ಕಾರದಿಂದ ಆಗಲಿ ಅಥವಾ ಯಾವುದೇ ಒಂದು ವ್ಯವಸ್ಥೆ ಇದೆ, ಕಾನೂನು ಚೌಕಟ್ಟು ವ್ಯವಸ್ಥೆ ಒಳಗೆ ಯಾರೂ ಅವಕಾಶ ಮಾಡಿಲ್ಲ. ಅದನ್ನು ಯಾರೂ ಅದಕ್ಕೆ ಪ್ರೋತ್ಸಾಹ ಮಾಡುವಂಥ ಕೆಲಸನ ಯಾರೂ ಮಾಡಲ್ಲ. ಭಾಳ ಮುಖ್ಯವಾಗಿ ನಾವು ಅದನ್ನು ಈಗಾಗಲೇ ಇವತ್ತು ಸಂದರ್ಭದ ಒಂದು ಪ್ರಸ್ತಾಪ ಆದಾಗಲೂ ಹೇಳೀವಿ, ಸಂಬಂಧಪಟ್ಟಂಥ ಅಧಿಕಾರಿಗಳು ಕರೆದು ಹೇಳೀವಿ, ಯಾವುದೇ ಕಾರಣಕ್ಕೂ ಅದೆಲ್ಲ ಸ್ಥಗಿತ ಮಾಡಬೇಕು ಅನ್ನುವಂಥ ವಿಚಾರವನ್ನು ಈಗಾಗಲೇ ನಾವು ಪ್ರಸ್ತಾಪ ಮಾಡಿದ್ದೀವಿ. ಇನ್ನು ಮುಂದಿನ ದಿನಮಾನದಾಗ ಇನ್ನೂ ಎಲ್ಲೆಲ್ಲಿ ಕಾಣುತ್ತೋ ಅದಕ್ಕೆ ಒಂದು ವ್ಯವಸ್ಥೆನೂ ಮಾಡ್ತೀವಿ. ಅದರ ಜೊತೆಗೆ ಇನ್ನೊಂದು ಏನಾಗಬೇಕಪ್ಪ ಅಂತಂದ್ರೆ, ಸ್ವಲ್ಪ ವ್ಯವಸ್ಥೆ ಬಗ್ಗೆ ಅಲ್ಲಿರುವಂಥ ಸಾರ್ವಜನಿಕರು ಸ್ವಲ್ಪ ಅದ್ರ ತಿಳುವಳಿಕೆ ತೊಗೊಂಡು ಅವರು ಒಂದು ಕಡೆ ಕೈ ಜೋಡಿಸಿಲ್ಲ ಅಂತಂದ್ರೆ ನಮಗೆ ಇನ್ನೂ ಕೆಲಸ ಮಾಡೋಕ್ಕೆ ಭಾಳ ಅವಕಾಶಗಳಿರ್ತವೆ. ಸಾರ್ವಜನಿಕರೇ ಇದ್ದು, ಹಿರಿಯರೇ ಇದ್ದು, ಅದೇ ಊರನ್ನವರೇ ಇದ್ದು ಅವರೇ ನಿಂತು ಮಾಡಕತ್ರ ಅಂದ್ರೆ ಕಷ್ಟ ಆಗುತ್ತೆ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ನಾವಾಗಲಿ ಅಥವಾ ಅವರಾಗಲಿ ಇದನ್ನ ನಿಂದ್ರಸಾಕ ನಾವೆಲ್ಲರೂ ಕೂಡಿ ಕೆಲಸ ಮಾಡಿದ್ರೆ ಮಾತ್ರ ಆಗುತ್ತೆ, ಒಬ್ಬರೇ ಮಾಡೋಕ್ಕಾಗಲ್ಲ. ಅದಕ್ಕೆ ದಯಮಾಡಿ ಅವ್ರಿಗೂ ಸಹಿತ ನಾನು ಮನವಿ ಮಾಡ್ಕೊತೀನಿ ಈ ಒಂದು ವೇದಿಕೆ ಮುಖಾಂತರವಾಗಿ, ಅವರು ನನ್ನ ಜೊತೆ ಕೈ ಜೋಡಿಸ್ತಾರೆ. ಎಲ್ಲೆಲ್ಲ ಇದಾವೆ ನಾವು ನಿಂದ್ರಸಾಕ ನೀವು ಯಾವುದೇ ಸಂದರ್ಭದಾಗ ಹೇಳಿದಾಗೂ ನಾವು ನಿಂತು ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಎರಡನೇದು, ಇದರಿಂದ ಮಕ್ಕಳ ಫಲಿತಾಂಶಕ್ಕೆ ಸಂಬಂಧ ಇರಲ್ಲ. ಮಕ್ಕಳ ಫಲಿತಾಂಶ ಇರೋದು ಶೈಕ್ಷಣಿಕವಾಗಿರುವಂಥ ಒಂದು ವ್ಯವಸ್ಥೆ, ಮನೆಯಾಗಿರುವಂಥ ತಂದೆ ತಾಯಿ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಅಲ್ಲಿರುವಂಥ ಸಮಾಜದ ವ್ಯವಸ್ಥೆ.
ಅಲ್ಲ, ಆ ಕುಡಿತಕ್ಕೆ ಬಲಿಯಾಗಿ ಇವತ್ತಿನ ದಿವಸ ಆಕ್ಟಿವಿಟಿ ಚೇಂಜ್, ಶಿಕ್ಷಣದ ಒಂದು ಪರಿವರ್ತನೆ ಪರ್ವ ಯಾವ ರೀತಿ ಆಗುತ್ತೆ ಸರ್?
ಇಲ್ಲಿ ಇಲ್ಲ, ಒಂದು ನಿಮಿಷ ಈಗ ನಾ ಹೇಳಕ್ ಬಿಡ್ಬೇಕು.
ಸಂಸ್ಕಾರನ ತಪ್ಪಿತ ಹೋಗ್ತಾರೆ, ಅದಕ್ಕೆ ಸಂಬಂಧ ಲಿಂಕ್ ಇರತೈತೆ.
ಎರಡನೇ ಭಾಳ ಮುಖ್ಯವಾಗಿ ಶೈಕ್ಷಣಿಕ ವಿಚಾರಗಳು ಬಂದಾಗ ಭಾಳ ವ್ಯತ್ಯಾಸ.
IPL betting ಬಗ್ಗೆ ಚರ್ಚೆ ಆಗ್ತಾವೆ, ಸದನದಾಗ ಆಗ್ಯಾವು, ದೇಶ ತುಂಬ ಚರ್ಚೆ ಆಗಕತ್ತಾವು, ಎಷ್ಟು ಮಂದಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಮಕ್ಕಳು ಅನ್ನೋದ್ರ ಬಗ್ಗೆ ಚರ್ಚೆ ಆಗಕತ್ತಾವು. ಇದು ಎಲ್ಲ ವಿಷಯಗಳನ್ನ ನಾವು ಮಾಡಿದಾಗ IPL betting ಮಾಡಕತ್ತಿದ್ದು ಇಡೀ ಅದು ಯಾರು ಅದ್ರ ಬಗ್ಗೆ ಚರ್ಚೆ ಮಾಡೋರು, ಅದ್ರ ಬಗ್ಗೆ ಯಾಕೆ ಆಗ್ತಾ ಇಲ್ಲ, ಯಾಕೆ ಅದನ್ನ ನಾವು ಪಬ್ಲಿಕ್ನಾಗ ತರಬಾರ್ದು, ಯಾಕೆ ಅದಕ್ಕೆ ಯಾಕೆ ಇವಾಗ ಅವೆಲ್ಲ ವಿಷಯಗಳು ಬರಬೇಕು. ಅದ್ರ ಜೊತೆಗೆ ಮಕ್ಕಳು ಯಾವ ರೀತಿ ಬೆಳೆಯಾಕತ್ತಾರೆ, ಬೆಟ್ಟಿಂಗ್ ಆಗಿರ್ಬೋದು, ಬೇರೆ ಬೇರೆ ಇದಕ್ಕೆ ಬೇರೆ ಬೇರೆ ಚಟಕ್ಕೆ ಒಳಪಡುವಂಥ ಇವೆಲ್ಲ ಚರ್ಚೆ ಮಾಡೋದು ಬೇರೆ ಇರ್ತದೆ. ಶೈಕ್ಷಣಿಕವಾಗಿ ನನಗೆ ಗೊತ್ತಿರೋ ಹಾಗೆ ಈ ಸಲ ಒಂದು ಕಟ್ಟುನಿಟ್ಟಾದಂಥ ವ್ಯವಸ್ಥೆ ಒಳಗೆ ನಾವು ಎಕ್ಸಾಮ್ ಕಂಡಕ್ಟ್ ಮಾಡೀವಿ. ನಮ್ಮ ಸರ್ಕಾರದ ವತಿಯಿಂದ ಮಧು ಬಂಗಾರಪ್ಪ ಅವರೆಲ್ಲ ಒಳ್ಳೆ ರೀತಿಯಿಂದ ರಿಸಲ್ಟ್ ಕೊಡೋಕೆ ನಾವು ಇನ್ನೂ ಪ್ರಯತ್ನ ಮಾಡತ್ತೀವಿ. ಒಂದು ಪ್ರಶ್ನೆ ಗಮನಕ್ಕೆ ಇಲ್ಲಿ ಎಲ್ಲ ಹಳ್ಳಿಗಾಡದ ಮಕ್ಕಳು ಬರ್ತಿರ್ತಾರೆ, ಅವ್ರಿಗೆ ನಾವು ಶಿಕ್ಷಣ ಕೊಡುವ ವ್ಯವಸ್ಥೆ ಒಳಗೆ ಕೊಟ್ಟಿರ್ತೀವಿ. ಎಲ್ಲ ದೊಡ್ಡ ದೊಡ್ಡ ಪ್ರೈವೇಟ್ ಶಾಲೆಯವರೆಲ್ಲರೂ ಕೋಟ್ಯಾಧೀಶ್ವರ ಮಕ್ಕಳು ಇರ್ತಾರೆ, ಲಕ್ಷಾನುಗಟ್ಟಲೆ ಫೀಸ್ ಕಟ್ಟಿರ್ತಾರೆ, ಅವ್ರ ರೀತಿ ಸೌಲಭ್ಯಗಳು ಇರ್ತಾವೆ, ಪಾಸ್ ಆಗ್ತಾರೆ. ಇಲ್ಲಿ ನಮ್ಮ ಹತ್ರ ಬರುವಂಥ ಮಕ್ಕಳಿಗೆ ನಾವು ಅವ್ರನ್ನ ಕರ್ಕೊಂಬಂದು ಕಲಿಸಿ ಅವ್ರಿಗೆ ವಿದ್ಯೆ ಕೊಡುವಂಥ ಕೆಲಸ ಮಾಡ್ಬೇಕಲ್ಲ. ಬಡವ್ರ ಮಕ್ಕಳನ್ನ ತೊಗೊಂಬಂದು ಶಾಣ್ಯರು ಮಾಡತ್ತೀವಿ ಅಂದ್ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂಥವ್ರ ಈ ರಿಸಲ್ಟ್ ಈ ಸಲ ಕೊಟ್ಟಿರಲ್ಲ, ನನಗೆ ಒಂದು ಆತ್ಮಸಾಕ್ಷಿ ಐತಿ. ನಾವು ಇನ್ನೊಂದು ಮುಂದಿನ ದಿನಮಾನದಾಗ ಇಂಪ್ರೂವ್ ಆಗ್ತೀವಿ, ಮಾಡ್ತೀವಿ. ದಯಮಾಡಿ.